ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪುರುಷ ಸೂಕ್ತದಲ್ಲಿ ವರ್ಣಗಳ ಬಗ್ಗೆ ಏನು ಹೇಳಿದ್ದಾರೆ ಅಂತ ಹೇಳುವಂಥದ್ದು. ಯಾಕೆ ವೇದಗಳು ನಮಗೆ ಪರಮ ಪ್ರಮಾಣವಾದಂತಹ ಗ್ರಂಥಗಳು. ವೇದಗಳ ಬಗ್ಗೆ ನಾವೆಲ್ಲರೂ ಕೂಡ ಪೂಜ್ಯತೆಯನ್ನು ಇಟ್ಟುಕೊಂಡಿದ್ದೇವೆ. ಆದ್ದರಿಂದ ವೇದದಲ್ಲಿ ಏನು ಹೇಳಿದ್ದಾರೆ ಅಂತ ಯೋಚನೆಯನ್ನು ಮಾಡಿದಾಗ ಪುರುಷ ಸೂಕ್ತ ಬಹಳ ಪ್ರಸಿದ್ಧವಾದದ್ದು. ಋಗ್ವೇದದಲ್ಲಿರ್ಬೋದು, ಯಜುರ್ವೇದದಲ್ಲಿ, ಸಾಮವೇದದಲ್ಲಿಯೂ ಕೂಡ ಪುರುಷ ಸೂಕ್ತ ಬರ್ತದೆ. ಅದರಲ್ಲಿ ಪ್ರಸಿದ್ಧವಾದಂತಹ ಮಂತ್ರ ಬ್ರಾಹ್ಮಣೋಸ್ಯ ಮುಖಮಾಸೀತ್ ಬಾಹೂರಾಜನ್ಯಃ ಕೃತಃ ಊರು ತದಸ್ಯ ಯದ್ವೈಶ್ಯಃ ಪದ್ಭ್ಯಾಂ ಶೂದ್ರೋ ಅಜಾಯತ ಅಂತ. ಪುರುಷ, ಒಬ್ಬ ಪರಮಪುರುಷ ಅಂತ ಹೇಳುವಂತಹ ಒಂದು ಚೈತನ್ಯ ಇದೆ. ಆ ಚೈತನ್ಯದ ಮುಖ ಭಾಗದಿಂದ ಬ್ರಾಹ್ಮಣ, ಅದೇ ರೀತಿಯಾಗಿ ಆ ತೋಳಿನಿಂದ ಕ್ಷತ್ರಿಯ, ತೊಡೆಗಳಿಂದ ವೈಶ್ಯ ಹಾಗೂ ಪಾದಗಳಿಂದ ಶೂದ್ರನ ಜನ್ಮವಾಯಿತು ಅಂತ ಆ ಮಂತ್ರ ಹೇಳ್ತದೆ. ಆದರೆ ಹಾಗೆ ಅರ್ಥ ಮಾಡುವಂಥದ್ದು ಸರಿಯಾ ಅಂತ ಇಲ್ಲಿ ಪ್ರಶ್ನೆ. ಯಾಕೆ ಅಂತ ಕೇಳಿದರೆ, ವರ್ಣಗಳ ಬಗ್ಗೆ ಮಾತಾಡುವಾಗ ನಮ್ಮ ಕೆಲವು ಚಿಂತಕರು, ಬುದ್ಧಿಜೀವಿಗಳೆಲ್ಲ ಹೇಳಿಕೊಂಡು ವೇದವೇ ಇಂತಹ ಅನಿಷ್ಟ ಪದ್ಧತಿಯನ್ನು ಜಾರಿಗೆ ತಂದಿದೆ ಅಂತ. ಇವರೆಲ್ಲ ದೊಡ್ಡ ವೇದಾಧ್ಯಯನ ಮಾಡಿದ ಹಾಗೆ ಮಾತಾಡ್ತಾರೆ. ಈಗ ಒಂದು ವಿಷಯದ ಬಗ್ಗೆ ನಾವು ಸರಿಯಾಗಿ ಅದನ್ನು ವಿರೋಧ ಮಾಡಬೇಕು ಅಂತಾದರೆ ಅದರಲ್ಲಿ ಸ್ಪಷ್ಟವಾದಂತಹ ಜ್ಞಾನ ನಮಗೆ ಬೇಕು. ಸುಮ್ಮನೆ ವೇದ ಪುರಾಣಗಳ ಬಗ್ಗೆ ಮಾತಾಡುವಂಥದ್ದು ಅದು ಯಾರಿಗೂ ಕೂಡ ಶೋಭೆ ತರುವಂಥದ್ದಲ್ಲ. ಯಾಕೆ ಈ ಪರಂಪರೆ ನಮ್ಮಲ್ಲಿ ಎಷ್ಟೋ ನಮಗೆ ಲೆಕ್ಕ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಹಿಂದಿನಿಂದ ಬಂದಿದೆ ಇದು. ಇದನ್ನು ಋಷಿ ಪರಂಪರೆ ಅಂತ ನಾವು ಒಪ್ಪುತ್ತಾ ಇದ್ದೇವೆ. ಆದ್ದರಿಂದ ಏನು ಆ ವೇದ ಮಂತ್ರದ ಅರ್ಥ, ಅಷ್ಟೇಯೋ ಅರ್ಥ ಅಂತ ಕೇಳಿದರೆ ಹಾಗಲ್ಲ. ವೇದ ಮಂತ್ರಗಳಿಗೆ ಅಷ್ಟು ಸುಲಭದಲ್ಲಿ ಅರ್ಥ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪೂರ್ವ ಮೀಮಾಂಸಾ, ಉತ್ತರ ಮೀಮಾಂಸಾ, ವ್ಯಾಕರಣ, ಶಿಕ್ಷಾ ಇತ್ಯಾದಿ ಗ್ರಂಥಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಿದರೆ ಒಂದಿಷ್ಟು ವೇದಜ್ಞಾನವನ್ನು ನಾವು ಪಡ್ಕೊಳ್ಬೋದು ಅಷ್ಟೇ. ಶೃಣೋತ ಗ್ರಾವಾಣ ಅಂತ ಬರ್ತದೆ ವೇದದಲ್ಲಿ ಒಂದು ಕಡೆ, ಕಲ್ಲುಗಳೇ ಕೇಳಿರಿ ಅಂತ ಅರ್ಥ. ನಮಗೆ ಪ್ರಶ್ನೆ ಬರ್ತದೆ, ಜಡವಾದಂತಹ ಕಲ್ಲುಗಳಿಗೆ ಕೇಳುವಂತಹ ಶಕ್ತಿ ಎಲ್ಲಿಂದ ಬಂತು ಅಂತ. ಹಾಗಾದ್ರೆ ಅಷ್ಟೇ ಅರ್ಥ. ಶರೀರೇ ಸಪ್ತ ಋಷಯ ಅಂತ ಇನ್ನೊಂದು ಕಡೆ ಇದೆ. ನಮ್ಮ ಶರೀರದಲ್ಲಿ ಸಪ್ತ ಋಷಿಗಳು ಇದ್ದಾರೆ ಅಂತ. ಅದು ಹೇಗೆ ಸಾಧ್ಯ? ಒಂದು ಕಡೆ ಹೇಳ್ತಾ ಇದೆ ಸಹಸ್ರಾಣಿ ಸಹಸ್ರಶಃ, ರುದ್ರರು ಸಹಸ್ರ ಸಂಖ್ಯೆಯಲ್ಲಿ ಇದ್ದಾರೆ ಅಂತ. ಇನ್ನೊಂದು ಕಡೆ ಅದೇ ವೇದ ಹೇಳ್ತಾ ಇದೆ ಏಕೋ ರುದ್ರ ದ್ವಿತೀಯ ಯತಸ್ಥೆ ಎಂಬುದಾಗಿ, ಒಬ್ಬನೇ ರುದ್ರ ಇರುವಂಥದ್ದು ಅಂತ. ಹಾಗಾದ್ರೆ ವೇದ ಮಂತ್ರಗಳು ಸರಿ ಇಲ್ಲ ಅಂತ ನಾವು ನಿರ್ಣಯ ಮಾಡಲಿಕ್ಕೆ ಆಗ್ತದಾ? ಅಲ್ಲ, ಅದರ ಅರ್ಥವನ್ನು ತಿಳಿದುಕೊಳ್ಳುವಂತಹ ಸಾಮರ್ಥ್ಯವನ್ನು ನಾವು ಪಡೆದುಕೊಳ್ಳಿಲ್ಲ ಅಂತ ಅರ್ಥ.
ಇನ್ನೊಂದು ಕಡೆ ಸೂಕ್ಷ್ಮವಾಗಿ ಪುರುಷ ಸೂಕ್ತದ ಮೊದಲನೆಯ ಮಂತ್ರವನ್ನು ನೋಡುವ. ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್. ಪುರುಷ ಇದ್ದಾನೆ, ಅವನಿಗೆ 1000 ತಲೆಗಳುಂಟು, ಸಹಸ್ರಾಕ್ಷ 1000 ಕಣ್ಣುಗಳುಂಟು, ಸಹಸ್ರಪಾತ್ 1000 ಕಾಲುಗಳುಂಟು ಅಂತ ನಮಗೆ ಕಂಡು ಬರ್ತದೆ. ಹಾಗಾದರೆ 1000 ತಲೆಗಳಿದ್ದಂತಹ ಪುರುಷನಿಗೆ ಕೈಗಳು ನೋಡಿದರೆ 2000 ಕೈಗಳಾದರೂ ಇರಬೇಕು, ಹೌದಾ ಅಲ್ವಾ? ಡಬಲ್. ಹಾಗೆ ನಾವು ಅರ್ಥ ಮಾಡಲಿಕ್ಕೆ ಸಾಧ್ಯವಾ? ಒಂದು ಕಡೆ ಸಹಸ್ರಪಾತು ಅಂತ ವೇದ ಹೇಳ್ತಾ ಇದೆ, ಇನ್ನೊಂದು ಕಡೆ ಅದೇ ವೇದ ಪದ್ಭ್ಯಾಂ ಶೂದ್ರೋ ಅಜಾಯತ, ಪದ್ಭ್ಯಾಂ ಅಂತ ಎರಡೇ ಕಾಲಿರು ಇದೆ ಪುರುಷನಿಗೆ ಅಂತ ಹೇಳ್ತಾ ಇದೆ. ಪರಸ್ಪರ ವಿರೋಧಾಭಾಸಗಳು ನಮಗೆ ಎದ್ದು ಕಾಣ್ತಾ ಇದೆ. ಅದಕ್ಕೆ ಏನು ಅರ್ಥ? ಆ ವೇದ ಮಂತ್ರಗಳ ಅರ್ಥವನ್ನು ತಿಳಿದುಕೊಳ್ಳುವಂತಹ ಸಾಮರ್ಥ್ಯವನ್ನು ನಾವು ಹೊಂದಲಿಲ್ಲ ಅಂತ ಅರ್ಥ. ಅಷ್ಟು ನಾವು ಅಂತಃಕರಣವನ್ನು ಶುದ್ಧಿ ಮಾಡಿ ಅದರ ಹಿಂದೆ ಹೋದಾಗ ಅದಕ್ಕೆ ಸ್ಪಷ್ಟವಾದಂಥ ಅರ್ಥವನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಇಲ್ಲಿ ಬ್ರಾಹ್ಮಣೋಸ್ಯ ಮುಖಮಾಸೀತ್ ಅಂತ ಹೇಳಿದರೆ ಏನು ಅರ್ಥ ಕೇಳಿದರೆ, ಆ ಪುರುಷನ ಮುಖವೇ ಬ್ರಾಹ್ಮಣ, ತೋಳುಗಳೇ ಕ್ಷತ್ರಿಯ, ತೊಡೆಯೇ ವೈಶ್ಯ, ಪಾದಗಳೇ ಶೂದ್ರ ಎಂಬಂತಹ ಅರ್ಥವೇ ಹೊರತು ಆ ಅಂಗಗಳಿಂದ ವರ್ಣಗಳು ಉತ್ಪತ್ತಿಯಾಯಿತು ಅಂತ ಅರ್ಥವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಸ್ಪಷ್ಟವಾದಂತಹ ವಿಚಾರ ನಾವು ತಿಳಿದುಕೊಳ್ಳಬೇಕಾದದ್ದು. ಹಾಗೆ ಬುದ್ಧಿಶಕ್ತಿಯನ್ನು ಪ್ರತಿನಿಧಿಸುವಂಥವನು ಬ್ರಾಹ್ಮಣ, ದೈಹಿಕ ಶಕ್ತಿಯನ್ನು ವ್ಯಕ್ತಪಡಿಸುವಂತಹ ಬಾಹುಬಲವನ್ನು ತೋರಿಸುವವ ಕ್ಷತ್ರಿಯ, ಸಂಪತ್ತನ್ನು ಉತ್ಪಾದಿಸುವಂತಹ ಶಕ್ತಿಯನ್ನು ಪ್ರತಿನಿಧಿಸುವವನು ವೈಶ್ಯ. ಹಾಗೆ ಸೇವಾ ಮನೋಭಾವವನ್ನು ಈ ಮೂರು ವರ್ಗದವರಿಗೆ ಬೇಕಾದಂತಹ ಸಲಕರಣೆಗಳನ್ನು ಸರಿಯಾಗಿ ಒದಗಿಸುವವನು ಶೂದ್ರ ಎಂಬಂತಹ ವ್ಯವಸ್ಥೆ ನಮ್ಮಲ್ಲಿ ಜಾರಿಯಲ್ಲಿದೆ. ಇದು ಸತ್ಯವಾದಂತಹ ವಿಚಾರ. ನಾವು ಮಾತ್ರ ಇದರ ಬಗ್ಗೆ ಜ್ಞಾನವನ್ನು ಪಡೆದುಕೊಳ್ಳದೆ ಸಮಾಜದಲ್ಲಿ ಗೊಂದಲವನ್ನು ಎಬ್ಬಿಸಿ ಸಮಾಜದ ಸ್ಥಿತಿಯನ್ನು ಹಾಳು ಮಾಡ್ತಾ ಇದ್ದೇವೆ. ಇದಕ್ಕೆ ರಾಜಕೀಯವು ಕೂಡ ಮುಖ್ಯವಾಗಿ ಪ್ರೇರಿತವೇ ಆಗಿದೆ. ಹಾಗೆ ಇನ್ನೊಂದು ಕಡೆ ಹೇಳ್ತಾರೆ, ಈ ತಾರತಮ್ಯ ಅಂತ ಹೇಳುವಂಥದ್ದು ಏನು, ಅಥವಾ ಆಯಾಯ ವರ್ಣದವರು ಕೆಳಮಟ್ಟಕ್ಕೆ ಬರಲಿಕ್ಕೂ ಆಗ್ತದೆ. ಒಂದು ಕಡೆ ಮಹಾಭಾರತದಲ್ಲಿ ಧರ್ಮವ್ಯಾಧನ ಕತೆ ಬರುವಾಗ ಕೆಲವು ಶ್ಲೋಕಗಳ ಉಪಸ್ಥಿತಿ ಇದೆ. ಏನು ಅಂತ ಕೇಳಿದರೆ, ಯಸ್ತು ಶೂದ್ರೆ ದಮೇ ಸತ್ಯೆ ಧರ್ಮೇ ಚ ಸತತೋತ್ಥಿತಃ ತಂ ಬ್ರಾಹ್ಮಣಂ ಅಹಂ ಮನ್ಯೆ ವೃತ್ತೇನ ಹಿ ಭವೇದ್ವಿಜಃ ಅಂತ ಒಂದು ಕಡೆ ಹೇಳ್ತಾರೆ ಮಹಾಭಾರತದಲ್ಲಿ.
ಯಾವ ಶೂದ್ರನಲ್ಲಿ ಬ್ರಾಹ್ಮಣನಲ್ಲಿರುವಂತಹ ದಮಶಮಾದಿ ಗುಣಗಳು ಇದೆಯೋ ಅವನು ವರ್ಣದಲ್ಲಿ ಶೂದ್ರನಾದರೂ ಕೂಡ ಅವನನ್ನು ಬ್ರಾಹ್ಮಣ ಅಂತ ಪರಿಗಣನೆ ಮಾಡಬೇಕು. ಹಾಗೆ ಬ್ರಾಹ್ಮಣನಾದವನು ಅತ್ಯಂತ ನೀಚ ಕರ್ಮವನ್ನು ಮಾಡ್ತಾ ಇದ್ದಾನೆ ಅಂತಾದರೆ ಅವನು ಹುಟ್ಟಿನಲ್ಲಿ ಬ್ರಾಹ್ಮಣನಾದರೂ ಕೂಡ ಅವನನ್ನು ಶೂದ್ರ ಅಂತ ಪರಿಗಣನೆ ಮಾಡಬೇಕು ಅಂತ ಮಹಾಭಾರತ ಹೇಳ್ತಾ ಇದೆ. ಅಂದರೆ ಭಗವಂತನ ಮಾತು ನೋಡಿ, ಗುಣಕರ್ಮ ವಿಭಾಗಶಃ, ಆ ಗುಣ ಮತ್ತೆ ಕರ್ಮ ಅಂತ ಹೇಳುವಂಥದ್ದು ಎಷ್ಟು ಮುಖ್ಯ ಅಂತ ಹೇಳುವಂಥದ್ದು. ಹಾಗೆ ಅತಿಯಾಗಿ ಸತ್ವಗುಣ ಇದ್ದಾಗ, ಅದೇ ರೀತಿಯಾಗಿ ರಾಜಸ ತಾಮಸ ಗುಣಗಳು ಉಪೋಬಲಕವಾಗಿದ್ದಾಗ ಅವನನ್ನು ಬ್ರಾಹ್ಮಣ ಅಂತ ಕರೀತಾರೆ. ರಜಸ್ಸು ಹೆಚ್ಚಾಗಿ ತಮಸ್ಸು ಮತ್ತು ಸತ್ವ ಗುಣಗಳು ಕಡಿಮೆ ಆದಾಗ ಅವರು ಕ್ಷತ್ರಿಯರು ಅಥವಾ ವೈಶ್ಯರಾಗ್ತಾರೆ. ತಮೋಗುಣಗಳು ಗುಣವು ಹೆಚ್ಚಾದಾಗ ಅವನನ್ನು ಶೂದ್ರ ಅಂತ ಪರಿಗಣಿಸ್ತಾರೆ ಅಂತ ಹೇಳುವಂಥದ್ದು ಗುಣದ ಒಂದು ವ್ಯವಸ್ಥೆಯಲ್ಲಿ ಇರುವಂಥದ್ದು. ಹಾಗೆ ಇನ್ನೊಂದು ಕಡೆ ಹೇಳ್ತಾರೆ, ಕಾರಣಂ ಹಿ ದ್ವಿಜತ್ವೇಚ ವೃತ್ತಿಮೇವನ ಸಂಶಯ. ಸಚ್ಚಾರಿತ್ರ್ಯವೇ ಬ್ರಾಹ್ಮಣ್ಯದ ಹೇತು. ಸಚ್ಚಾರಿತ್ರ್ಯ ಇಲ್ಲ ಅಂತಾದರೆ ಅವನು ಬ್ರಾಹ್ಮಣತ್ವಕ್ಕೆ ಅಥವಾ ಬ್ರಾಹ್ಮಣ ವರ್ಣಕ್ಕೆ ಅಯೋಗ್ಯನು ಅಂತ ಶಾಸ್ತ್ರವೇ ಪರಿಗಣಿಸ್ತಾ ಇದೆ. ಅಂದರೆ ಒಂದಷ್ಟು ವಿಷಯಗಳನ್ನು ಹೇಳಿ ಅದನ್ನು ಆ ಗುಣಗಳನ್ನು ಹೊಂದಿರದೇ ಇರುವಂತಹ ವ್ಯಕ್ತಿಯು ಅವನು ಹೇಗೆ ಕೆಳಗಿನ ವರ್ಣಕ್ಕೆ ಸೇರಿದವನಾಗ್ತಾನೆ ಅಂತ ಹೇಳುವಂಥದ್ದಕ್ಕೆ ನಮಗೆ ಮಹಾಭಾರತದ ಈ ಶ್ಲೋಕಗಳೆಲ್ಲ ಉದಾಹರಣೆ. ಅಧಿಕಶ್ಚೇತ್ ಗುಣಃ ಶೂದ್ರೆ ಬ್ರಾಹ್ಮಣಾದಿಸ್ಸ ಉಚ್ಯತೆ ಬ್ರಾಹ್ಮಣೋಪಿ ಅಲ್ಪಗುಣಕಃ ಶೂದ್ರ ಏವೇತಿ ಕೀರ್ತಿತಃ ಅಂತ ಹಾಗೆ ಹೇಳಿದ ಹಾಗೆ, ಹೆಚ್ಚು ಸತ್ವಗುಣೋ ಭರಿತನಾಗಿದ್ದರೆ ಅವನು ಶೂದ್ರನಾಗಿದ್ದರೂ ಕೂಡ ಬ್ರಾಹ್ಮಣ ಅಂತ ಪರಿಗಣಿಸಬೇಕು. ಹಾಗೆ ರಜಸ್ಸು ತಮಸ್ಸು ಹೆಚ್ಚಾಗಿ ಸತ್ವಗುಣವೇ ಇಲ್ಲದೆ ಆದರೆ ಅವನು ಬ್ರಾಹ್ಮಣನಾಗಿದ್ದರೂ ಕೂಡ ಅವನನ್ನು ಶೂದ್ರ ಅಂತ ಪರಿಗಣಿಸಬೇಕು ಎಂಬುದಾಗಿ ನಮಗೆ ಇದಕ್ಕೆ ಆಧಾರವಾಗಿ ಎಷ್ಟೋ ಶ್ಲೋಕಗಳು ಸಿಗ್ತದೆ. ಹಾಗಾದರೆ ನೀವು ಹೀಗೆ ಹೇಳಿದಿರಿ, ಗುಣಗಳು ಮತ್ತು ಕರ್ಮಗಳು ಅದಕ್ಕೆ ಕಾರಣ ಅಂತ, ಏನು ಅದರ ಬಗ್ಗೆ ನಮಗೆ ಸರಿಯಾದಂತಹ ವಿಮರ್ಶೆಯನ್ನು ನೀಡಿ ಅಂತ ಹೇಳಿದರೆ ಗೀತೆಯಲ್ಲಿಯೇ ಭಗವಂತ ಅದಕ್ಕೆ ಉತ್ತರವನ್ನು ಹೇಳಿದ್ದಾನೆ. ಸುಮ್ಮನೆ ನಾಲ್ಕು ವರ್ಣಗಳು ಅಂತ ಹೇಳಲಿಲ್ಲ, ಆ ವರ್ಣಗಳ ಕರ್ತವ್ಯಗಳೇನು, ಗುಣಗಳೇನು ಅಂತ. ಅಲ್ಲಿ ಬ್ರಾಹ್ಮಣತ್ವದ ಬಗ್ಗೆ ಚಿಂತನೆಯನ್ನು ಮಾಡಿದಾಗ ಬ್ರಾಹ್ಮಣನ ಗುಣಗಳೇನು ಅಂತ, ಶಮೋದಮಸ್ತಪಃ ಶೌಚಂ ಕ್ಷಾಂತಿರಾರ್ಜವಮೇವ ಚ ಜ್ಞಾನಂ ವಿಜ್ಞಾನಮಾಸ್ತಿಕ್ಯಂ ಬ್ರಹ್ಮಕರ್ಮ ಸ್ವಭಾವಜಂ.
ಶಮ ದಮ, ಶಮ ಅಂತ ಹೇಳಿದರೆ ಅಂತರಿಂದ್ರಿಯ ನಿಗ್ರಹ, ಬಹಿರಿಂದ್ರಿಯ ನಿಗ್ರಹ, ಶೌಚ ಅಂತರಂಗ ಮತ್ತೆ ಬಹಿರಂಗ ಶುದ್ಧಿ, ಒಳ್ಳೆಯ ಮಾತುಗಳನ್ನಾಡುವಂಥದ್ದು, ವೇದಾಧ್ಯಯನ ಸಂಪನ್ನತೆ, ಶಾಸ್ತ್ರವನ್ನು ತಿಳಿದುಕೊಳ್ಳುವಂಥದ್ದೆಲ್ಲವೂ ಕೂಡ ಬ್ರಹ್ಮಕರ್ಮ ಸ್ವಭಾವಜಂ, ಬ್ರಾಹ್ಮಣನ ಗುಣಧರ್ಮಗಳು ಅಂತ ಹೇಳಿದ್ದಾರೆ. ಹಾಗೆ ಕ್ಷತ್ರಿಯನದ್ದು ಏನು ಅಂತ ಕೇಳಿದರೆ, ಶೌರ್ಯಂ ತೇಜೋ ಧೃತಿ ದಾಕ್ಷ್ಯಂ ಯುದ್ಧೇ ಚಾಪ್ಯಪಲಾಯನಂ ದಾನಂ ಈಶ್ವರ ಭಾವಶ್ಚ ಕ್ಷಾತ್ರಂ ಕರ್ಮ ಸ್ವಭಾವಜಂ. ಶೌರ್ಯ ಮತ್ತು ತೇಜಸ್ಸು, ಯುದ್ಧದಲ್ಲಿ ಪಲಾಯನ ಮಾಡದೇ ಇರುವಂಥದ್ದು, ಆರ್ತರಾಗಿ ಬಂದವರಿಗೆ ಆಶ್ರಯವನ್ನು ಕೊಡುವಂಥದ್ದು, ದಾನವನ್ನು ಮಾಡುವಂಥದ್ದು, ಇದು ಕ್ಷತ್ರಿಯನ ಸ್ವಾಭಾವಿಕವಾದಂತಹ ಗುಣಗಳು ಅಂತ ಆ ಗುಣಗಳನ್ನು ವಿಭಾಗ ಮಾಡಿದ್ದು ಕಾಣಬಹುದು. ಹಾಗೆ ಕೃಷಿ ಗೋರಕ್ಷ್ಯ ವಾಣಿಜ್ಯಂ ವೈಶ್ಯಕರ್ಮ ಸ್ವಭಾವಜಂ. ಕೃಷಿ, ಗೋರಕ್ಷಣೆ ಮತ್ತು ವಾಣಿಜ್ಯ ವ್ಯಾಪಾರ, ಇದು ವೈಶ್ಯರ ಗುಣಕರ್ಮ. ಪರಿಚರ್ಯಾತ್ಮಕಂ ಕರ್ಮ ಶೂದ್ರಸ್ಯಾಪಿ ಸ್ವಭಾವಜಂ. ಹಾಗೆ ಪರಿಚರ್ಯ ಅಂತ ಹೇಳಿದ್ರೆ ಈ ಮೂರು ವರ್ಣದವರಿಗೆ ಬೇಕಾದದ್ದನ್ನು ಒದಗಿಸಿಕೊಡುವಂಥದ್ದು, ಇದು ಶೂದ್ರರ ಸ್ವಾಭಾವಿಕವಾದಂತಹ ಕರ್ಮ ಎಂಬುದಾಗಿ ಭಗವಂತನು ಗೀತೆಯಲ್ಲಿ ಹೇಳಿದ್ದಾನೆ. ಇದನ್ನೆಲ್ಲ ನಾವು ತಿಳಿದುಕೊಳ್ಬೇಕು. ಅದಕ್ಕೆ ನಾನು ಯಾವಾಗಲೂ ಮಾತಾಡುವಾಗ ಹೇಳುವಂಥದ್ದುಂಟು, ಒಂದು ವಿಷಯದ ಬಗ್ಗೆ ಆಕ್ಷೇಪವನ್ನು ಮಾಡಬೇಕು ಅಂತಾದರೆ ಅದರಲ್ಲಿ ನನ್ನ ಜ್ಞಾನ ಎಷ್ಟಿದೆ ಅಂತ ಹೇಳುವಂಥದ್ದನ್ನು ನಾನು ಮೊದಲು ತಿಳಿದುಕೊಳ್ಬೇಕಾಗ್ತದೆ. ಆದ್ದರಿಂದ ಈ ವರ್ಣ ವ್ಯವಸ್ಥೆ ಅಂತ ಹೇಳುವಂಥದ್ದು ಬಹಳ ಹಿಂದಿನಿಂದ ಬಂದಂತಹ ಒಂದು ವ್ಯವಸ್ಥೆ. ಆ ಒಂದು ವ್ಯವಸ್ಥೆಯಿಂದಾಗಿಯೇ ಸಮಾಜವು ಇವತ್ತು ಬಹಳ ಒಳ್ಳೆಯ ರೀತಿಯಿಂದ ನಡೀತಾ ಇದೆ. ಆ ಪರಸ್ಪರ ವರ್ಣಿಕರು ಒಂದೊಂದು ವರ್ಣದವರು ಒಂದೊಂದು ವರ್ಣದವರಿಗೆ ಆಶ್ರಯವನ್ನು ಕೊಟ್ಟು ಅಥವಾ ಅವರ ಕರ್ಮಗಳಿಗೆ ಏನು ಪ್ರೋತ್ಸಾಹವನ್ನು ಕೊಟ್ಟು ಪರಸ್ಪರಂ ಭಾವಯಂತ ಶ್ರೇಯಪರಮವಾಪ್ಸ್ಯತ ಅಂತ ಏನಿದೆ ಅಂತಹ ಒಂದು ಭಾವನೆಯಿಂದ ಇವತ್ತು ನಡೆದುಕೊಳ್ಳುತ್ತಾ ಇರುವುದರಿಂದ ಲೋಕವು ಸುಸ್ಥಿತಿಯಲ್ಲಿದೆ ಎಂಬಂತಹ ವಿಷಯವನ್ನು ನಾನು ಹೇಳ್ತಾ ಇದ್ದೇನೆ. ಆದ್ದರಿಂದ ಈ ವಿಷಯದಲ್ಲಿ ಗೊಂದಲ ಬೇಡ. ನಾವು ಮೇಲೆ ನೀವು ಕೆಳಗೆ ಇದೇನೂ ಕೂಡ ಇಲ್ಲ. ಆ ಗುಣ ಮತ್ತೆ ಕರ್ಮವನ್ನು ನಾವು ಎದುರಿಟ್ಟುಕೊಂಡು ನಮ್ಮ ಕೆಲಸಗಳನ್ನು ನಾವು ಮಾಡಿದಾಗ ಖಂಡಿತವಾಗಿಯೂ ಕೂಡ ಭಗವದ್ ಅನುಗ್ರಹ ನಮಗೆ ಪ್ರಾಪ್ತಿಯಾಗ್ತದೆ ಎಂಬುದಾಗಿ ತಿಳಿಸ್ತಾ ನನ್ನ ಮತಿಯಲ್ಲಿದ್ದಂತಹ ನಾಲ್ಕು ಮಾತುಗಳನ್ನು ಈ ವರ್ಣ ವಿಚಾರದ ಬಗ್ಗೆ ಹೇಳಿದ್ದೇನೆ. ಯಾವಾಗಲಿಂದ ಇದೊಂದು ಹೇಳಬೇಕು ಅಂತ ಇತ್ತು, ಯಾಕೆ ಇದೊಂದು ಗೊಂದಲದ ಗೂಡು ಇದು. ಆದ್ದರಿಂದ ಶಾಸ್ತ್ರ ಏನು ಹೇಳ್ತಾ ಇದೆ, ಯಾವ ವಿಷಯದಲ್ಲಿ ತಾರತಮ್ಯ ಇದೆ ಅಂತ ಹೇಳುವಂಥದ್ದನ್ನು ತಿಳ್ಕೊಳ್ಬೇಕೇ ವಿನಃ ಎಲ್ಲ ವ್ಯವಸ್ಥೆಯಲ್ಲಿಯೂ ಕೂಡ ತಾರತಮ್ಯ ಇದೆ ಅಂತ ಹೇಳುವಂಥದ್ದು ಸರ್ವದಾ ಸಿದ್ಧಿಸುವಂತಹ ವಿಚಾರವೇ ಅಲ್ಲ ಅಂತ ಹೇಳ್ತಾ ವರ್ಣಾಶ್ರಮದ ಬಗ್ಗಿನ ಎರಡು ಮಾತುಗಳನ್ನು ನಾನು ಕೃಷ್ಣಾರ್ಪಣ ವಸ್ತು ಅಂತ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.